ಎಲ್ಲ ಬಾಟ್ಲಿ ಎಲ್ಲ ಎಲ್ಲ ಅವರೆಲ್ಲ ಅಲ್ಲಿಂದ ತಂದ್ಬಿಟ್ಟದ್ರು.
Hi friends. ನಮ್ಮದು 11 ಗಂಟೆಗೆ ಟಿಫನ್ ನಿಲ್ಲಿಸಿದ್ವಿ.
ಹಾಂ, ಅದೇ ಅದೇ.
ಟಿಫನ್ ಮಾಡ್ಕೊಂಡು ಹೊರಡೋಸಟ್ಟಿಗೆ 12 ಕಾಲ ಆಯಿತು. ಅವಲಕ್ಕಿ, ಟೀ ಮಾಡ್ಕೊಂಡಿದ್ವಿ. ಸೊ ಈಗ ನಮ್ಮದು ಜರ್ನಿ ಬಂದ್ಬಿಟ್ಟು ತ್ರಯಂಬಕೇಶ್ವರ. ಇಲ್ಲಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು ಎಷ್ಟು ಮಚ್ಚ?
3 ಅವರ್ಸ್.
ಎಷ್ಟು ಅವರ್ಸ್ ಮಚ್ಚ?
4 to 5 hours.
4.5 hours maximum ಆಗ್ಬೋದು ಅನಿಸುತ್ತೆ. ತುಂಬ ಹೊಟ್ಟೆ ತುಂಬ ಟಿಫನ್ ಮಾಡ್ಕೊಂಡ್ವಿ, ಆಯಿತಾ? ಇನ್ನೊಂದು 3ರಿಂದ 4 ಗಂಟೆ ತನಕ ಏನು ಸಮಸ್ಯೆ ಇಲ್ಲ. ಸೊ 4 ಗಂಟೆಗೆ ಅಂದರೆ ಆಲ್ಮೋಸ್ಟ್ ಈವ್ನಿಂಗ್ ಆದರೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೋಬೋದು ಅನ್ಸುತ್ತೆ. ಮಧ್ಯಾಹ್ನ ಊಟ ಸ್ಕಿಪ್ ಆಗ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ, ಟ್ರೈ ಮಾಡೋಣ. ಒಂದು ವೇಳೆ ಆದರೆ ಊಟ, ಇಲ್ಲ ಅಂತಂದರೆ ಸ್ನ್ಯಾಕ್ಸ್, ಟೀ.
ನಾವೆಲ್ಲ ಅಲ್ಲಿ ಎಲ್ಲ ಪ್ರತಿಯೊಂದು ಇರುತ್ತೆ, ಯಾಕಂದ್ರೆ ಅಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಂತ.
ಸರಿ, ನೈಟ್ ಊಟ. ಆಮೇಲೆ ಭೀಮಾಶಂಕರ್ ಮಾತ್ರ ಲೈಫಲ್ಲಿ ಮರೆಯಂಗಿಲ್ಲ. ಜ್ಯೋತಿರ್ಲಿಂಗ ನಾವು ನೋಡ್ತೀವೋ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಅಷ್ಟು ಚೆನ್ನಾಗಿತ್ತು. ನಮ್ಮ ಅಣ್ಣನ ಕೇಳಿ ಗೊತ್ತಾಗುತ್ತೆ.
ಕೈಲಾಸಕ್ಕೆ ಹೋಗಿ ಬಂದಷ್ಟು ಸಂತೋಷ ಆಯ್ತು.
ಹೇಗೆ?
ಕೈಲಾಸಕ್ಕೆ ಹೋಗಿ ಬಂದಷ್ಟು ಸಂತೋಷ ಆಯ್ತು.
ಸಂತೋಷ ಆಯ್ತು.
ಜ್ಯೋತಿರ್ಲಿಂಗ ಕೈಲಾಸನೇ, ಈಶ್ವರನೇ ಇಲ್ಲೇ ನೆಲೆಸಿದ್ದಾನೇನೋ ಅಂತ ಅನುಭವ ಆಯ್ತು ನಮಗೆ.
ಹಾಂ ಹಾಂ
ನಾವು ಸಾಕ್ಷಾತ್ ಈಶ್ವರನ್ನೇ ನೋಡ್ದಂಗೆ ಆಯ್ತು.
ಹಾಂ ಹಾಂ
ನೋಡಿದ್ದು ಅದ್ಭುತ ಆಯ್ತು.
ಅದ್ಭುತ. ನೋಡೋಣ, ಇದೇ ಥರ ನಮಗೆ ಇನ್ನೂ ಎರಡು ಮೂರು ಮೂರು ನಾಲ್ಕು ಜ್ಯೋತಿರ್ಲಿಂಗ ಸಿಗುತ್ತೆ. ನಾವೇನಂದ್ರೆ ನಾವೇ ಪುಣ್ಯವಂತರ ಅಂತ ಅನಿಸ್ತೈತೆ, ಅಷ್ಟು ಖುಷಿ ಆಗ್ತೈತೆ. ಆಧ್ಯಾತ್ಮಿಕ ಆಧ್ಯಾತ್ಮತೆ, ಆಮೇಲೆ ನಮ್ಮ ಭಾರತದ ಸಂಸ್ಕೃತಿ ಹೇಗಿದೆ ಅಂತ ಅನ್ನೋದಕ್ಕೆ ಈ ಥರ ಒಂದು ಟ್ರಿಪ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಜನಗಳಿಗೆ. ನಾವು ಅಂದರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಒಳ್ಳೊಳ್ಳೆ ಪ್ಲೇಸ್ ಇದ್ದಾವೆ, ಆದರೆ ಹೊರಗಡೆದು ಕೂಡ ನೋಡಬೇಕಲ್ವ? ಬರೀ ನಮ್ಮ ಕರ್ನಾಟಕದ ಬಗ್ಗೆ ತಿಳ್ಕೊಬಾರ್ದು, ನಮ್ಮ ಭಾರತದ ಬಗ್ಗೆನೂ ಸ್ವಲ್ಪ ಪರಿಚಯ ಮಾಡ್ಕೊಂತ ಹೋದ್ರೆ, ಓ ನಮ್ಮ ಇಂಡಿಯಾ, ಸ್ವಲ್ಪ ಹಂಗೆ ಗೊತ್ತಾಗುತ್ತೆ.
ತಕ್ಕೊಳ್ಳಿ ಕಿಟಕಿ.
ಅದ್ಭುತ ಅನುಭವ, ನಮ್ಮ ಲೈಫಲ್ಲಿ ನಾನು ಮರೆಯಂಗಿಲ್ಲ.
ಒಂಥರ ಆಗ್ತೈತಂತೆ ಒಂಚೂರು.
ಇದನ್ನ ದೊಡ್ಡ ಮೆಮೊರಿಯಾಗಿ ನಾನು ಇಟ್ಕೊಳ್ಳೋ ಅಂಥ ಒಂದು ಖುಷಿ ನನ್ನ ಹತ್ರ ಇದೆ. ಸೊ ಓಕೆ, ನಾವು ತ್ರಯಂಬಕೇಶ್ವರ ಟೆಂಪಲ್ಗೆ ಹೋದಾಗ ಸಿಗೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.